ಸಮಸ್ಯೆಯನ್ನು ಬಗೆಹರಿಸಬೇಕು. ಯಾಕಂದ್ರೆ ಈಗಾಗಲೇ ನಾವು ಇನ್ನೂ ಸರ್ ಇನ್ನೊಂದು ಎರಡು ಮೂರು ಎರಡು ಮೂರು ಚರ್ಚೆ ಅದ.
ಒಂದ್ ಮಿನಿಟ್, ಒಂದ್ ಮಿನಿಟ್. ಅಲ್ಲ, ನಾನು ವಿಶೇಷ ವಿಶೇಷವಾಗಿ ಇವತ್ತಿನ ಒಂದೇ ನಿಮಿಷ ಜಸ್ಟ್ ನಾ ಇಂಟರ್ವ್ಯೂನಾಗಪ್ಪ, ನಾನು ನಿಮ್ಮ ಪರವಾಗಿ ಹೇಳ್ತಾ ಇದ್ದೀನಿ, ಯಾಕೆ ಮಾಡ್ತೀರಿ?
ಮಾತಾಡಿ ಸರ್. ಈಗ ಎರಡು
ಈಗ ಈ ಕುಡಿ ನೀರಿನ ಸಮಸ್ಯೆ ಅತ್ಯಂತ ಗಂಭೀರವಾಗಿರುವಂಥದ್ದು. ಇವತ್ತಿನ ಸಭೆಯಲ್ಲಿ we will restrict only to ಕುಡಿ ನೀರಿನ ಇದು ಮಾಡೋಣಂತೆ. ನಾವು ಇದನ್ನ ಜಲಮಂಡಳಿ ಅವ್ರ ಕಡೆ ಮೊದಲೊಂದು ಆ, ಸ್ಪಷ್ಟೀಕರಣ ಕೇಳೋಣ, ಏನೇನೋ ಆಗಿದೆ ಅಂತ ಕೇಳೋಣಂತೆ. ಅವರಿಂದ ಮೊದಲು ಅರ್ಥ ಮಾಡ್ಕೊಳ್ಳೋಣಂತೆ. ಅರ್ಥ ಮಾಡ್ಕೊಂಡು ನನ್ನ ಕಡೆನೂ ಕೆಲವೊಂದು ವಿಷಯಗಳಿದಾವೆ ಅಲ್ಲಿ, ಅದನ್ನ ನಾನು ಮತ್ತು ತಾವೆಲ್ಲರೂ ಕೂಡ ಮುಕ್ತವಾಗಿ ಒಂದು ಗಂಟೆಗಳ ಕಾಲ ಒಂದು ದಿವಸ ಕುಡಿ ನೀರಿದೆ ವಿಶೇಷವಾಗಿ ಉಳಿದೆಲ್ಲ ವಿಷಯಗಳು ನಡೀತದೆ. ಮತ್ತೊಂದು ಮೀಟಿಂಗ್ ಕೂಡ ಬರ್ತದೆ. ಏನು ಭಾಳ ಡಿಫ್ರೆನ್ಸ್ ಆಗಿದೆ. ನಿಮ್ ಗ್ರಾಂಟ್ ಕೇಳಿದ್ರಿ, ನಾವು ಕ- ಮುಖ್ಯಮಂತ್ರಿಗಳಿಗೆ ಮತ್ತು ಆ, ನಮ್ಮ ಆ, ಏನು ಕ- ಬೈರತಿ ಸುರೇಶ್ ಅವ್ರ ಒಂದ್ಸಲ ನೀವು ನೀವು ಬರಾಕತ್ರ ಬೆಂಗಳೂರಿಗೆ, ನಾನೀಗ ನಿಮ್ಗೆ ಹೇಳ್ತೀನಿ, ಅವ್ರನ್ನ ಭೇಟಿ ಮಾಡಿಸಿ ನಿಮ್ಮ ಒಂದು ಮನವರಿಕೆ ಆದ್ರೆ ಬದಲು ಬರೀ ನೀವು ಐದ್ನೂರು ಕೋಟಿ ರೂಪಾಯಿ ಅಂತ ಹಿಂಗೆ ಕೊಟ್ಟರೆ ಆಗಲ್ಲ. ಅದಕ್ಕೆ ಒಂದು ಆಕ್ಷನ್ ಪ್ಲಾನ್ ಬೇಕಾಗತ್ತೆ. ಐದ್ನೂರು ಕೋಟಿಯಲ್ಲಿ ನೀವು ಏನೇನು ಮಾಡ್ತೀರಪ್ಪ ಅನ್ನೋದು ಹೇಳ್ಬೇಕಾಗ್ತದೆ. ಸುಮ್ಮನೆ ಒಂದು ಕಾಗದ ಕೊಟ್ಬಿಟ್ರೆ ಐನೂರು ಕೋಟಿ ರೂಪಾಯಿ ಕೊಡಿದ್ರೆ ಅದಕ್ಕಪ್ಪ ಐನೂರು ಕೋಟಿ ಕೇಳ್ತಾನೆ ನಾನು ಕುಡಿ ನೀರಿನ ಇದಕ್ಕೆ. ಇನ್ನೊಂದು ಸ್ಟೇಜ್ ವಾಟರು ನನಗನ್ಸ್ಮಟ್ಟಿಗೆ ನನಗನ್ಸ್ಮಟ್ಟಿಗೆ ಇನ್ನೊಂದು ಸ್ಟೇಜ್ ಲೈನ್ ಬೇಕಾಗುತ್ತೆ. ಅದಲ್ಲಪ್ಪ, ಅದು ಬೇರೆ, ಅದು ಐವತ್ತೆಂಟು ಕೋಟಿ ಒಂದು ಒಂದು ಬದ ಹೇಗೆ Kaveri stage one, stage two, stage three ಮಾಡ್ತಾರಲ್ಲ, ಇನ್ನೊಂದು ಪ್ಯಾರಲಲ್ ಲೈನ್ ಬೇಕಾಗ್ತದೆ ಇಂದಿನ ನಾಳೆ. ಸೊ ನೀವು ಯಾವಾಗಲೂ ವಿಚಾರ ಮಾಡುವಾಗ ನೆಕ್ಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲ, ಫಿಫ್ಟಿ ಇಯರ್ಸ್ ವಿಚಾರ ಮಾಡ್ಬೇಕು. ಈಗ ನೆಕ್ಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲ, ಅದು ಯೋಜನೆ ಆಗ್ಬಿಟ್ರೆ ಟ್ವೆಂಟಿ ಫೈವ್ ಇಯರ್ಸ್ ಆಗಿರುತ್ತಲ್ಲ, ನಾವು ನೋಡಿದೀವಿ ಅದನ್ನೆಲ್ಲ. ಹೀಗಾಗಿ ಅದು ಸ್ಟೇಜ್ ಆಗ್ಬೇಕು, ಏನಾಗ್ಬೇಕು, ರಸ್ತೆಗಳೇನಾಗಬೇಕು, ಡ್ರೈನೇಜಸ್ ಏನಾಗಬೇಕು, ಅದು ಪರಿಪೂರ್ಣ.
ಏನಾದ್ರೂ ತುರ್ತು ಪರಿಹಾರ ಬೇಕಂದ್ರೆ ನೂರು ಕೋಟಿ ಈಗಾಗಲೇ ಹಿಂದಕ್ಕೆ ನಮ್ಗೆ ಮಾಡಿದ್ದಾರೆ, ನೂರು ಕೋಟಿ ರೂಪಾಯಿ ಸರ್ ಕ್ಯಾಬಿನೆಟ್
ನಾನೇ ಕೊಡಿಸಿನಪ್ಪ ಆಯ್ತಾ?
ಅದು ಆಯ್ತು ಸರ್. ತುರ್ತು ಪರಿಹಾರ ಇದೆ. ಅದಕ್ಕೆ ನಾವು ತಮಗೆ ವಿನಂತಿಸಿಕೊಳ್ಳೋದು ಇಷ್ಟೇ. ಈಗ ನಿಮ್ಮ ಸರ್ಕಾರ ಐತೆ, ನಿಮ್ದೇ ಇದು, ನಿಮ್ಮ ಮೇಯರ್ ಇದ್ದಾರೆ, ಅದಕ್ಕೆ ನಾವು ವಿನಂತಿಸಿಕೊಳ್ಳೋದು ಜನಪ್ರತಿನಿಧಿ. ಮತ್ತೆ ಸರ್ ಇನ್ನೊಂದು ವಿಷಯಗಳ ಸರ್, ಈಗ ನೀರಿನ ಬಗ್ಗೆ ಸರ್ ಗಂಭೀರವಾಗಿ ಸರ್ ನಾವು ಚಿಂತನೆ ಮಾಡುವುದು ನೀರಿನ ಕುಡಿ ನೀರು.
ಹಂಗೆಲ್ಲ ನಿಂದು ನಾಲ್ಕು ನಿಂದು ನಾಲ್ಕು ವರ್ಷ.
ಯಾಕಂದ್ರೆ ಪ್ರತಿ ದಿವಸ ನಾವು ಈಗ ಏಳು ವಾರ್ಡುಗಳು ಏಳು ವಾರ್ಡು ಬಹಳ ಗಂಭೀರವಾಗಿ ಪರಿಸ್ಥಿತಿ ನಡೆದಿದೆ ಪಾಪ ನಾವು ಅದಕ್ಕೆ ಅದೊಂದು ಸರ್. ಇನ್ನು ಈ ಪಾಲಿಕೆ ಈಗಾಗಲೇ ಪಾಲಿಕೆ ಆರ್ಥಿಕ ಸ್ಥಿತಿಗತಿ ಬಹುಶಃ ನಾಲ್ಕೈದು ತಿಂಗಳಾಯ್ತು ನಮ್ಮ ಪೌರ ಕಾರ್ಮಿಕರಿಗೆ ಇನ್ನೂ ತನ ಸಂಬಳ ಆಗಿಲ್ಲ. ಅದಕ್ಕೂ ತಾವು ಗಂಭೀರ ವಿಷಯ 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 ಇದು ವಿಚಾರ ಮಾಡಬೇಕು ಸರ್. ಇನ್ನೊಂದು ಸರ್, ಈಗ ಜನರ ಸಮಸ್ಯೆ ಅಂದ್ರೆ ಆಸ್ತಿ ತೆರಿಗೆ. ಇವತ್ತು ಸಾಕಷ್ಟು ಆಸ್ತಿ ತೆರಿಗೆ ನಮ್ಮ ಬಿಜಾಪುರದಲ್ಲಿ ನಮ್ಮ ಮಹಾನಗರ ಪಾಲಿಕೆ ಆದಾಯ ಇದ್ದರು ಸರ್, ಒಬ್ಬರಿಗೆ ಏನು ಬಡ್ಡಿ ಆಕರಣೆ ಮಾಡ್ತಾರಲ್ಲ, ಬಹುಶಃ ನಾವೊಂದು ಉದಾಹರಣೆ ಬಂತು, ಬಡ್ಡಿ ಎರಡ್ನೂರ ಮೂವತ್ನಾಲ್ಕು.